ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ. Welcome back to my new vlog. Hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಭಾನುವಾರದ ವ್ಲಾಗು. ಅಥರ್ವಂಗ ರಜಾ ಇದ್ದಿದ್ದರಿಂದ ನಾನು ನಮ್ಮ ತಾಯಿ ಮನೆಗೆ ಹೋಗಿದ್ದೆ. ಸೊ ಇದು ಬಂದು ನಮ್ಮ ತಾಯಿ ಮನೆ ಇರೋ ಪ್ಲೇಸ್ ಸರೌಂಡಿಂಗನ್ನು ಜಸ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಅಕ್ಕಪಕ್ಕ ಅಷ್ಟು ಮನೆಗಳಿಲ್ಲ, ತುಂಬ ಚೆನ್ನಾಗಿದೆ ಜಾಗ, ಸೈಲೆಂಟಾಗಿದೆ. ಈಗೀಗ ಡೆವಲಪ್ ಆಗ್ತಾ ಇದೆ ಈ ಏರಿಯಾ. ಸೊ ಅಕ್ಕಪಕ್ಕ ಎಲ್ಲೂ ಇಲ್ಲ, ಮುಂದ್ಗಡೆ ರೋಡಲ್ಲಿ ಒಂದಷ್ಟು ಮನೆಗಳಿದೆ. ಇದು ಬಂದು 30-40ಲಿ ಕನ್ಸ್ಟ್ರಕ್ಟ್ ಮಾಡಿರೋ ಹೌಸು, ಹೊಸದಾಗಿ ಮಾಡಿರೋದು. ಸೊ ಮೇಲ್ಗಡೆ ಅಕ್ಕ ಇದ್ದಾಳೆ, ಕೆಳಗಡೆ ನಮ್ಮ ತಾಯಿ ಇದ್ದಾರೆ. ಇದು ಬಂದು 1 BHK house. ಅಮ್ಮ ಕೂಡ ರೀಸೆಂಟಾಗಿ ಇಲ್ಲಿಗೆ ಶಿಫ್ಟ್ ಆದರು. ಸೊ ಹೊಸ ಹಳೆ ಮನೆ ಖಾಲಿ ಮಾಡಬೇಕಾಯಿತು, ಹಾಗಾಗಿ ಇಲ್ಲಿಗೆ ಶಿಫ್ಟ್ ಆದರು. ಇದು ಸ್ವಲ್ಪ ಮಾಡರ್ನ್ ಕಿಚನ್ ಇದೆ, ತುಂಬ ಚೆನ್ನಾಗಿದೆ ಮನೆ ಮಾತ್ರ. ಸೊ ಮುಂದೆಗಡೆ ಪಾರ್ಕಿಂಗ್ಗೆ ಜಾಗ ಬಿಟ್ಟು ಇದು ಬರೀ 1 BHK ಮಾತ್ರ ಕೆಳಗೆ ಕಟ್ಟಿದ್ದಾರೆ, ಮಾಡಿ ಮೇಲೆ 2 BHK ಕಟ್ಟಿರೋದು. ಸೊ ಇಲ್ಲಿ ಯುಟಿಲಿಟಿ ಏರಿಯಾ ಆಗಲಿ, ಕಿಚನ್ ಆಗಲಿ, ಗಾಳಿ ಬೆಳಕಿಗೆ ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ. ಸೊ ಡೀಟೇಲಾಗಿ ನಾನು ಹೋಮ್ ಟೂರ್ನ ಒಂದು ಸತಿ ಮಾಡ್ತೀನಿ. ಇದು ನಮ್ಮ ತಂದೆ ತಾಯಿ. ಸೊ ಇಬ್ಬರು ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಕಿಚನಲ್ಲಿ ಇದ್ದರು. ಸೊ ನಾನು ಜಸ್ಟ್ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಳ್ತಾ ಇದ್ದೀನಿ, ಇಲ್ಲಿ ಪಾರ್ಕಿಂಗ್ ಎಲ್ಲ ಹೇಗಿದೆ ಅಂತಂತ. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಅವತ್ತು ಮತ್ತು ಕ್ಲೌಡಿ ಇತ್ತು, ಹಾಗೆ ಸ್ವಲ್ಪ ಟೈಮ್ ಇದ್ರದ್ರಿಂದ ಇದು ವಿಡಿಯೋ ಮಾಡಿಕೊಂಡೆ. ಸೊ ಈಗ ಮಾಡಿ ಮೇಲೆ ಅಕ್ಕನ ಮನೆಗೆ ಹೋಗ್ತೀನಿ. ಸೊ ಅಕ್ಕನ ಮನೆ ನಾನು ಇನ್ನೂ ತೋರಿಸಿಲ್ಲ, ಅವಳಿಗೆ ಹೇಳಿಲ್ಲ ಆ್ಯಕ್ಚುಲಿ ನಾನು ಟೂರ್ ಮಾಡ್ತಾಯಿದ್ದೀನಿ ಅಂತ. ಸೊ ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇನ್ನು ಅಮ್ಮ ಅಡುಗೆ ಮಾಡ್ತಾಯಿದ್ರು. ಅಷ್ಟರಲ್ಲಿ ಮನೆ ಹತ್ರನೇ ಶೂಟಿಂಗ್ ನಡೀತಾ ಇತ್ತು. ಸೊ ನನಗೆ ಈ ಆ್ಯಕ್ಟರ್ ನೀವೆಲ್ಲರೂ ನೋಡೇ ಇರ್ತೀರ, ಅಮೃತಧಾರೆಯಲ್ಲಿ JD roll ಮಾಡಿದಾರಲ್ಲ ಜಯದೇವ್, ಅವ್ರು ಬಂದಿದ್ದರು. ಸೊ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಬಂದು ಹೊಸ ಸೀರಿಯಲ್ಲು ಶುಭಸ್ಯ ಶೀಘ್ರಂ ಅಂತ ಜೀ ಪವರಲ್ಲಿ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಆ ಸೀರಿಯಲ್ದು ಶೂಟಿಂಗ್ ನಡೀತಾ ಇತ್ತು. ಅವರನ್ನು ನೋಡೋಕ್ಕೋಸ್ಕರನೇ ನಾನು ಮನೆಯಿಂದ ಬಂದಿದ್ದಿದ್ದು. ಸೊ ಯಾವ ಥರ ಎಲ್ಲ ಫೈಟಿಂಗ್ ಸೀನ್ ಕ್ರಿಯೇಟ್ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ನೋಡ್ತಾ ನಿಂತಿದ್ವಿ. ಸೊ ಇವ್ರು ಬಂದು ಮೇಕಪ್ ಮ್ಯಾನ್, ಅವ್ರ ಜೊತೆ ಫೋಟೋ ತೆಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರದ್ದು ಯಾವಾಗ ಶಾಟ್ ಮುಗಿಯುತ್ತೋ ಅಂತ ವೆಯ್ಟ್ ಮಾಡಿ, ಸೊ ಅಲ್ಲೇ ನಾನು, ಅಕ್ಕ ಮತ್ತು ಅಕ್ಕನ ಮಕ್ಕಳು ನಿಂತಿದ್ವಿ. ಸಖತ್ತಾಗಿ ಮಾಡ್ತಾರೆ ಮಾತ್ರ ಇವ್ರ ಆ್ಯಕ್ಟಿಂಗು. ಅವ್ರದ್ದು ವಾಯ್ಸ್ ಇದೆಯಲ್ಲ, ರಫ್ ಖಡಕ್ ವಾಯ್ಸು, ಅದು ತುಂಬ ಇಷ್ಟ. ಸೊ ಹಾಗಾಗಿ ಇವ್ರನ್ನ ನೋಡೋಕ್ಕೋಸ್ಕರನೇ ನಾನು ಅಲ್ಲಿಂದ ಬಂದೆ. ಸೊ ತುಂಬ ಚೆನ್ನಾಗಿ ನಡೀತದೆ ಅಲ್ಲಿ ಫೈಟಿಂಗ್ ಸೀನ್ಸ್ ಎಲ್ಲ ಯಾವ ಥರ ಮಾಡ್ತಾರೆ ಅಂತ ನೋಡೋಕ್ಕೆ. ಸೊ ಇವ್ರದ್ದು ಡೈಲಿ ಮಿಸ್ ಮಾಡದೆ ಅಮೃತಧಾರೆ ನೋಡ್ತೀವಿ. ಇದು ಅದಕ್ಕೆ ಹೇಳಿದ್ರು ಸಿಕ್ಕಿದಾಗ ಫೋಟೋ ತೆಗೆಸ್ಕೊಂಡ್ವಿ ಆ್ಯಕ್ಚುಲಿ ಅವ್ರ ಜೊತೆ. ತೆಗೆಸ್ಕೊಂಡಾಗ ಹೇಳಿದ್ರು, ಈ ಸೀರಿಯಲ್ನು ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ, ಸೊ ಮಿಸ್ ಮಾಡಬೇಡಿ, ಎವ್ರಿ ಡೇ 8:30ಗೆ ಬರುತ್ತೆ ಅಂತೆಲ್ಲ ಮಾತಾಡ್ತಾಯಿದ್ರು. ಓಕೆ ಅಂತಂದ್ಬಿಟ್ಟು ಶೂಟ್ನ ತಗೋತಾ ಇದ್ರಲ್ಲ ಕ್ಲಿಪ್ಪಿಂಗ್ಸ್, ಅದನ್ನು ನೋಡ್ತಾ ನಿಂತಿದ್ವಿ. ಸೊ ಆ ಸೀರಿಯಲ್ ಬಂದು ಹೀರೋಯಿನ್ ಪಾರ್ಟ್ ಹೊಸಬ್ರು ಅನಿಸುತ್ತೆ. ಸೊ ಅವರೆಷ್ಟು ಮಾತಾಡಲಿಲ್ಲ, ಅವ್ರ ಪಾಡಿಗೆ ಅವ್ರ ಕಡೆ ಸೈಲೆಂಟಾಗಿದ್ದರು. ನಾವು ಮಾತ್ರ ಇವ್ರದ್ದು ಶೂಟಿಂಗ್ನ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಆ್ಯಕ್ಚುಲಿ ನಾವು ಬರೋದ್ರಲ್ಲಿ ಅಮ್ಮ ಕೂಡ ಬಂದರು. ಯಾರದು ಆ್ಯಕ್ಟರ್ ನಾನು ನೋಡೇ ಇಲ್ಲ ಅಂತಂದ್ಬಿಟ್ಟು. ಸೊ ಅಮ್ಮನೂ ಬಂದರು. ಇನ್ನು ಸಂಜೆಗೆ ನನ್ನ ಹಸ್ಬೆಂಡ್ ಕೂಡ ಬಂದರು ಇಲ್ಲಿ ಅಮ್ಮ ಮನೆಗೆ. ಸೊ ನಮ್ಮದು ಒಂದು ಹಳೇದೊಂದು ಟೆಂಟ್ ಇತ್ತು ಆ್ಯಕ್ಚುಲಿ. ಈ ಟ್ರೆಕ್ಕಿಂಗ್ ಎಲ್ಲ ಹೋಗೋವಾಗ ಇದು ಟೆಂಟ್ ಯೂಸ್ ಆಗುತ್ತೆ ಅಂತ ತೊಗೊಂಡು ಇಟ್ಕೊಂಡಿದ್ರು ಮೋಹನ್. ತುಂಬ ದಿವಸ ಆಗಿತ್ತು, ಅದೇನಕ್ಕೋ ಕೆಳಗೆ ಇಳಿಸಿದ್ರು ಏನೋ, ಅದನ್ನು ಸ್ವಲ್ಪ ಗಾಳಿ ಆಡಲಿ ಅಂತಂದ್ಬಿಟ್ಟು ಟೆರೆಸ್ ಮೇಲೆ ಬಂದೆಲ್ಲ ಹಾಕಿದ್ರು. ಇದು ಸ್ವಲ್ಪ ಹಸಿ ವಾಸನೆ ಇತ್ತು, ಮೇಲೆ ಇಟ್ಬಿಟ್ಟಿದ್ರಲ್ಲ, ತುಂಬ ದಿವಸ ಆಗಿತ್ತು ಅದು ಯೂಸ್ ಮಾಡಿ. ಸೊ ಹಾಗಾಗಿ ಇನ್ನೇನು ವೆಕೇಷನ್ ಕೂಡ ಶುರು ಆಗುತ್ತೆ ಆ ಥರ ದಸರಾದು ಎಲ್ಲನೂ ಹೋದರೆ ಈ ಥರ ಟೆಂಟ್ ಹಾಕೋಬೋದು ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಸ್ವಲ್ಪ ಕೆಳಗೆ ಇಳಿಸಿ ಸ್ವಲ್ಪ ಗಾಳಿ ಆಡೋಕ್ಕೆ ಬಿಟ್ಟಿದ್ರು. ಮಳೆ ಬಂದರೂ ವಾಶ್ ಕೂಡ ಆಗುತ್ತೆ, ಸೊ ಹಾಗಾಗಿ ಸ್ವಲ್ಪ ಗಾಳಿ ಕೂಡ ಆಡುತ್ತೆ ಅಂತಂದ್ಬಿಟ್ಟು ಮೇಲೆ ಎಲ್ಲ ಈ ಥರ ಫಿಕ್ಸ್ ಮಾಡಿದ್ರು. ಅಷ್ಟರಲ್ಲಿ ಆ ಥರ ಹೋಗಿ ಅಪ್ಪಪ್ಪ ನಾನು ಕೂತ್ಕೋತೀನಿ ನಾನು ಕೂತ್ಕೋತೀನಿ ಅಂತ ಆ ಟೆಂಟ್ ಒಳಗೆ ಹೋಗಿ ಸೇರಿಕೊಂಡ. ಬೇಡ ಅಂದರೂ ಕೇಳಿಲ್ಲ, ಹೊರಗೆ ಬಾ ಸ್ಮೆಲ್ ಇದೆ ಅಂತಲೂ ಕೇಳಿಲ್ಲ. ಇನ್ನು ಇದು ಅಮ್ಮ ಮನೆದು ಟೆರೆಸ್ ವ್ಯೂ ತೋರಿಸ್ತೀನಿ. ಸುತ್ತಲೂ ಎಷ್ಟು ಚೆನ್ನಾಗಿದೆ ಅಂತಂದರೆ, ಮಳೆ ಬಂತಂದರೆ ಮಾತ್ರ ಸೂಪರಾಗಿರುತ್ತೆ. ಇದು ನೈಸ್ ರೋಡ್ಗೂ ಕೂಡ ಹತ್ತಿರ ಇದೆ ಇವ್ರ ಮನೆ. ಸೊ ಸುತ್ತಲೂ ಗ್ರೀನರಿ ಸಕ್ಕತ್ತಾಗಿದೆ. ಮಳೆ ಬಂತು ಅಂದರೆ ವಾವ್ ಅನಿಸುತ್ತೆ. ಯಾಕಂದರೆ ಫುಲ್ ಜಾಗ ಇದೆ, ಸ್ಪೇಸ್ ಇದೆಲ್ಲ, ಮನೆಗಳಿಲ್ಲ. ಬಟ್ ಇಲ್ಲಿ ಸ್ಕ್ವೇರ್ ಫೀಟ್ ಮಾತ್ರ ಏರಿಯಾದು ಸಿಕ್ಕಾಪಟ್ಟೆ ಹೇಳ್ತಾರೆ. 1 ಸ್ಕ್ವೇರ್ ಫೀಟು 10,500 ನಡೀತಾ ಇದೆ. ಇದೆಲ್ಲ ಆಲ್ಮೋಸ್ಟ್ ಈ ರೋಡಲ್ಲಿ ಇರೋದೆಲ್ಲ ಬರೀ 30-40 ಸೈಟ್ಸ್ ಇದೆ. ಒಬ್ಬೊಬ್ಬರು ಕನ್ಸ್ಟ್ರಕ್ಟ್ ಮಾಡಿ ಕೆಲವರು ಹಾಗೆ ಕಾಂಪೌಂಡ್ ಮಾಡ್ಕೊಂಡು ಹಾಗೆ ಜಾಗ ಬಿಟ್ಬಿಟ್ಟಿದ್ದಾರೆ. ಸೊ ಈಗ ಈಗ ಇದು ಡೆವಲಪ್ ಆಗ್ತಾ ಇದೆ ಆ್ಯಕ್ಚುಲಿ ಏರಿಯಾ ತುಂಬ ಚೆನ್ನಾಗಿದೆ ಮಾತ್ರ. ಸೊ ನನಗಿಲ್ಲಿ ಬಂದರೆ ಒಂಥರ ಮನಸ್ಸು ಹಾಯ್ ಅನಿಸುತ್ತೆ, ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಇಲ್ಲಿ ಮನೆ ಕೂಡ. ಅಕ್ಕದು 2 BHK, ಅಮ್ಮದು ಬರೀ 1 BHK ಮನೆ. ಸೊ ಈ ಕಡೆ ವ್ಯೂ ತೋರಿಸ್ತೀನಿ ನೋಡಿ. ಅಥರ್ವಾಗಂತೂ ಇಲ್ಲಿ ಬಂದುಬಿಟ್ರೆ ಮನೆಗೆ ಹೋಗೋಕ್ಕೆ ಮನಸ್ಸು ಬರಲ್ಲ ಬರಲ್ಲ ಅಂತ ಹಠ ಮಾಡ್ತಾನೆ. ಸಿ ಈ ಥರ ಇದೆ ಜಾಗ. ಆ ಕಡೆ ಎಲ್ಲ ಇನ್ನೂ ಕಟ್ತಾ ಇದ್ದಾರೆ. ನಾ ಹೇಳ್ದಂಗೆ ಇದು ಇನ್ನೂ ಸ್ಟಿಲ್ ಡೆವಲಪಿಂಗ್ ಏರಿಯಾ. ಈ ಕಡೆ ಎಲ್ಲ ಆಲ್ಮೋಸ್ಟ್ ಇದು ಹಿಂದಗಡೆ ರೋಡ್ ಬರುತ್ತೆ ಮನೆ. ಆ ರೋಡ್ಗೆ ಇದೊಂದೇ ಬಿಲ್ಡಿಂಗ್ ಆ್ಯಕ್ಚುಲಿ ಇರೋದು. ಅಮ್ಮ ಮನೆ ರೋಡಲ್ಲಾದರೆ 4 ಮನೆ ಇದೆ ಅಷ್ಟೆ. ಈ ಹಿಂದೆಗಡೆ ರೋಡಲ್ಲಿ ಇದೊಂದೇ ಮನೆ. ಮತ್ತು ದೂರದಲ್ಲಿ ಅಲ್ಲಿ ಕೆರೆ ಇದೆ. ಸೊ ಮಳೆ ಬಂದಿದ್ದರಿಂದ ತುಂಬಿದೆ, ಇಲ್ಲಾಂದರೆ ಆಲ್ಮೋಸ್ಟ್ ಅದು ಖಾಲಿನೇ ಇರುತ್ತೆ, ಅದು ಕೆರೆ ಬತ್ತೋಗ್ಬಿಟ್ಟಿದೆ. ಸೊ ಇನ್ನು ಮೋಹನ್ ಕೂಡ ಎಲ್ಲ ಟೆಂಟ್ ಫಿಕ್ಸ್ ಮಾಡಿ ಒಂದು ಸ್ವಲ್ಪ ಗಾಳಿ ಆಡಲಿ, ಒಂದು ದಿವಸ ಇಲ್ಲೇ ಬಿಟ್ಬಿಡೋಣ ಟೆರೆಸಲ್ಲಿ ಅಂತ ಹೇಳಿದ್ರು. ಸರಿ, ಇದೆಲ್ಲ ಫಿಕ್ಸ್ ಮಾಡಿ ಇನ್ನು ನಾನು ಮನೆಗೆ ಹೊರಟು ಅಥರ್ವಂಗೆ ಹೋಮ್ವರ್ಕ್ ಇದು ಮುಗಿಸ್ಕೊಂಡು ನಾನು ಇನ್ನು ಮನೆಗೆ ಹೊರಟೆ.